ಎಲ್ಲರಿಗೂ ನಮಸ್ಕಾರ. ಗಂಧದ ಗುಡಿ ಒಳಗಡೆ ಶ್ರೀಗಂಧದ ಸುಗಂಧ ಎಷ್ಟಿರಬಹುದು ಅಂತ ನಿಮ್ಗೆ ಗೊತ್ತಿರಬಹುದು, ಹೌದಾ ಇಲ್ಲ? ಆದರೆ ಇಲ್ಲಿ ಏನಂದ್ರೆ ವಿಶೇಷವಾಗಿ ಗಂಧವನ್ನು ಉತ್ಪತ್ತಿ ಮಾಡುವಂಥದ್ದಾಗಿರಬಹುದು, ಹಾಗೇನೆ ರಫ್ತುವನ್ನು ಮಾಡುವಂಥದ್ದನ್ನು ಕೂಡ ಆಗಿರಬಹುದು, ಹೌದಾ ಇಲ್ಲ? ಆದರೆ ಇಂಥ ಈ ಒಂದು ಶ್ರೀಗಂಧವನ್ನು ಬೆಳೆಯಲಿಕ್ಕೆ ನಮ್ಮ ಜಗತ್ತಿನ ಒಳಗಡೆ ಭಾರತ ನಂಬರ್ ಒನ್ ಇದೆ ಹೇಳಬೇಕಾದ್ರೆ ನಾನು. ಇದೊಂದು ಪ್ರಾಚೀನ ಚರಿತ್ರೆಯಲ್ಲಿನೂ ಕೂಡ ಈಜಿಪ್ಟ್ ಆಗಿರಬಹುದು, ಹಾಗೇನೆ ರೋಮನ್ಗಳಿಗೆ ನಮ್ಮ ಈ ಒಂದು ಭಾರತ ಗಂಧದ ಕೊರಡುಗಳನ್ನು ರಫ್ತು ಮಾಡುವಂಥದ್ದನ್ನು ಕೂಡ ನಾವು ಇದರಲ್ಲಿ ಉಲ್ಲೇಖಿಸಲಾಗ್ತದ. ಯಾಕಂದ್ರೆ ನಮ್ಮ ಈ ಒಂದು ಪ್ರಪಂಚ ಗಂಧದ ಮರದ ಒಂದು ಉತ್ಪತ್ತಿಯಲ್ಲಿ ಒಂಬತ್ತನೆಯ ಹತ್ತರ ಭಾಗದಲ್ಲಿ ಇರುವಂಥದ್ದು. ಎಲ್ಲರಿಗೂ ಒಂದು ಗಮನದಾಗಿರಬೇಕು ಸ್ಪಷ್ಟವಾಗಿದು. ವರ್ಷದಲ್ಲಿ ಒಂದು ಕೋಟಿ ರೂಪಾಯಿ ಬೆಲೆಯ ಸುಮಾರು ಒಂದು ಲಕ್ಷ ಕಿಲೋಗ್ರಾಂನಷ್ಟು ನಮ್ಮ ಈ ಒಂದು ಭಾರತದಿಂದ ಆ ಒಂದು ಗಂಧವನ್ನು ರಫ್ತು ಆಗ್ತಾ ಇರ್ತದ. ಆದರೆ ಮೈಸೂರು ಕೂಡ ಈ ಒಂದು ಗಂಧದ ನಾಡು. ಆದರೆ ನಮ್ಮ ಈ ಒಂದು ಭಾರತವು ಈ ಒಂದು ಗಂಧದ ಬೆಳೆಗಳ ವಾರ್ಷಿಕ ಉತ್ಪನ್ನದಲ್ಲಿ ಶೇಕಡಾ ಪ್ರಮಾಣ ಅರವತ್ತೈದರಷ್ಟು ಮೈಸೂರಿನಿಂದ ಬರ್ತಾನೆ ಇರುವಂಥದ್ದು. ಆದರೆ ಕಾಡು ಪ್ರದೇಶಗಳಲ್ಲೆಲ್ಲವೂ ಕೂಡ ತನ್ನಷ್ಟಕ್ಕೆ ತಾನೇ ಆ ಒಂದು ಗಂಧದ ಮರಗಳನ್ನ ಬೆಳೆದಿರ್ತಾವ. ಆದರೆ ಈ ಒಂದು ಎಲ್ಲ ಗಂಧದ ಮರಗಳು ಎಲ್ಲೇ ಆಗಲಿ ಎಲ್ಲೇ ಬೆಳೆದ್ರೂ ಕೂಡ ಅವುಗಳಿಗೆ ಒಂದು ಸರ್ಕಾರದ ಸ್ವತ್ತನ್ನು ಕೂಡ ಮಾಡಿಸ್ಬೇಕಾಗ್ತದ. ಎಲ್ಲರಿಗೂ ಕೂಡ ಒಂದು ಗಮನದಾಗಿರ್ಬೇಕಿದು. ಆನಂತರ ಸ್ವಂತ ತಮ್ಮ ಒಂದು ಭೂಮಿಯಲ್ಲಿ ಬೆಳೆದಿದ್ರು ಕೂಡ ಯಾವುದೇ ಒಬ್ಬ ವ್ಯಕ್ತಿ ಸರ್ಕಾರದ ಒಂದು ಒಪ್ಪಿಗೆ ಇರಲಾರ್ದೇನೆ ಆ ಒಂದು ಗಂಧದ ಮರಗಳನ್ನ ಸಾಗಿಸುವಂಥದ್ದಾಗಿರ್ಬೋದು, ಆನಂತರ ಗಿಡ ಮರಗಳನ್ನು ಕಡಿಯುವಂಥದ್ದಾಗಿರ್ಬೋದು, ಹೌದಾ ಇಲ್ಲೋ? ನೀವು ಎಲ್ಲ ಕಡೆ ಗಮನಿಸಿರ್ತೀರಿ. ಇವೆಲ್ಲವೂ ಕೂಡ ಇದರಿಂದ ಒಂದು ಎಣ್ಣೆಯನ್ನು ಪಡೆಯಲಿಕ್ಕೆ ನಿಷಿದ್ಧವಾಗಿರ್ತಾವ. ಆದರೆ ಈ ಒಂದು ಗಂಧದ ಮರದ ತೇಯಿ ಭಾಗದ ಸುವಾಸನೆಯನ್ನು ಪಸರಿಸುವಂತ ಈ ಒಂದು ಶ್ರೀಗಂಧ ಎನ್ನುವಂಥದ್ದು ಕನ್ನಡ ನಾಡಿನ ಒಂದು ಮುಖ್ಯವಾಗಿರ್ತಕ್ಕಂಥ ಒಂದು ಸಂಪತ್ತು ಕೂಡ ಹೌದು. ಆದರೆ ಭಾರತದಲ್ಲಿ ಇದರ ಒಂದು ಬಳಕೆ ಯಾವ ರೀತಿ ಅಂದರೆ ಕ್ರಿಸ್ತ ಪೂರ್ವ ಐದನೆಯ ಒಂದು ಶತಮಾನದಿಂದ ಬಂದಿರತಕ್ಕಂಥದ್ದು. ಇದರಿಂದ ಯಾವುದೇ ರೀತಿಯ ಪೂಜೆ ಪುನಸ್ಕಾರ ಆಗಿರಬಹುದು, ಆನಂತರ ಶವ ಸಂಸ್ಕಾರಗಳಲ್ಲಿಯೂ ಕೂಡ ಈ ಒಂದು ಗಂಧ ಬೇಕೇ ಬೇಕಾಗ್ತದ. ಆದರೆ ಏನಂದ್ರೆ ಇಲ್ಲಿ ಹಿಂದೂಗಳಂತೆ ಬೌದ್ಧರಿಗೂ ಕೂಡ ಈ ಒಂದು ಗಂಧ ಬಹಳ ಪವಿತ್ರವಾಗಿರುವಂಥದ್ದು. ಆದರೆ ಈ ಒಂದು ಗಂಧದ ಮರ ಶೆಂಟ್ಲೇಶಿ ಎಂಬ ಆ ಒಂದು ಬಳಕೆಗೆ ಸೇರಿರುವಂಥದ್ದು. ಆದರೆ ಭಾರತದಲ್ಲಿರುವಂಥ ಶೆಂಟಾಲೋ ಆಲ್ಬಮ್ ಎನ್ನುವಂಥದ್ದು ಆ ಒಂದು ಜಾತಿಗೆ ಇರುವಂಥ ಈ ಒಂದು ಗಂಧದ ಮರಗಳ ಸಂಖ್ಯೆ ಈ ಒಂದು ಜಗತ್ತಿನಲ್ಲಿ ಅತಿ ಹೆಚ್ಚಿಗೆ ಇರುವಂಥದ್ದು. ಆದರೆ ಒಂಬತ್ತರಿಂದ ಹನ್ನೆರಡು ಮೀಟರ್ ಎತ್ತರದವರೆಗೆ ನಿತ್ಯ ಹಸಿರು ಸಸ್ಯವಾದಂಥ ನಿತ್ಯ ಹಸಿರಾಗಿರುವಂಥ ಆ ಒಂದು ಗಂಧದ ಮರದ ರೆಂಬೆಗಳು ಕೆಳಗಡೆ ಜೋತು ಬಿದ್ದಂತೆ ಇರ್ತಾವ. ಆದರೆ ದಪ್ಪ ಇರುವಂತಹ ಒಂದು ತೊಗಟೆಯ ಅದಕ್ಕೊಂದು ರೀತಿಯಲ್ಲಿ ಉದ್ದವಾಗಿ ಬಿರುಕು ಇರುವಂಥದ್ದು. ಹಾಗೇನೆ ನಾಲ್ಕರಿಂದ ಐದು ಸೆಂಟಿಮೀಟರ್ಗಳವರೆಗೆ ಆ ಒಂದು ಉದ್ದ ಇರುವಂಥ ನಯವಾದಂಥ ಮೇಲ್ಮೈಯಲ್ಲಿರುವಂಥ ಎಲೆಗಳು ಕೊಂಬೆಯಲ್ಲಿಯೂ ಕೂಡ ಎದುರು ಬದರಾಗಿರ್ತವ. ಆದರೆ ಗೊಂಚಲು ಗೊಂಚಲಾಗಿ ನಸು ಹಳದಿಯ ಬಣ್ಣದ ಹೂವುಗಳು, ಉರುಟಾದ ರಸವತ್ತಾದ ಚಿಕ್ಕ ಹಣ್ಣುಗಳು ಗಂಧದ ಸಾಂದ್ರತೆಗೆ ಹೆಚ್ಚು ಕಡಿಮೆ ನೀರಿನ ಸಾಂದ್ರತೆಯಷ್ಟೇ ಆ ಒಂದು ತೊಗಟೆಯ ಒಳಗಡೆ ಇರುವಂಥ ತಿರುಳು ಕಿತ್ತಳೆಯ ಬಣ್ಣದಲ್ಲಿರುವಂಥದ್ದು. ನೀವೆಲ್ಲರೂ ಕೂಡ ಒಂದು ಬಾರಿ ಗಮನಿಸಿರಬಹುದು ಅದನ್ನು ಕೂಡ, ಯಾವ ರೀತಿ ಇರ್ತದೆ ಅಂತ ಹೇಳಿ ನೀವು ನೋಡಿರಬಹುದು ಎಲ್ಲಾದರೂ ಕೂಡ, ಹೌದಲ್ಲ? ಆದರೆ ಇದು ಇಷ್ಟೇ ಇರಲಾರ್ದೇ ಕೆಂಪು ಮರದ ಒಂದಿಷ್ಟು ಗಂಧದ ಮರಗಳು ಕೂಡ ಉಂಟಾಗ್ತವ. ನೋಡ್ಬೋದು ನೀವು ಆ ಕಡೆ ದಕ್ಷಿಣ ಭಾರತ ಕಡೆ ಹೋಗಿ ಶ್ರೀಲಂಕಾ ಆಗಿರಬಹುದು, ಆನಂತರ ಫಿಲಿಪೈನ್ಸ್ ದ್ವೀಪಗಳ ಕಡೆಗೆ ಕಂಡು ಬರುವಂಥ ಟೀರೋಕಾರ್ಪಸ್ ಸಾಂಟಾಲಿನಸ್ ಎಂಬುವಂಥ ಒಂದು ಗಂಧದ ಮರದ ತೊಗಟೆಯ ಹೊಸದಾಗಿ ಒಂದು ಗಂಧದ ಮರವನ್ನು ಕತ್ತರಿಸಿದಾಗ ಅದರಲ್ಲಿ ಅಚ್ಚ ಕೆಂಪಾಗಿ ಇರುವಂಥದ್ದು. ಆದರೆ ಅದು ಕ್ರಮೇಣವಾಗಿ ಉಣ್ಣೆಗೆ ಬಣ್ಣವನ್ನು ಕೊಡಲಿಕ್ಕೆ ಈ ಒಂದು ಗಂಧದ ಮರವನ್ನು ಉಪಯೋಗಿಸ್ತಿರ್ತಾರೆ. ಯಾರಾದರೂ ಹಿರಿಯರಿದ್ರೆ ಅಂಥವರಿಗೆ ಗೊತ್ತಾಗುತ್ತೆ, ಕೇಳಬಹುದು. ಯಾರಾದರೂ ಶ್ರೀಗಂಧ ಮರವನ್ನು ಬೆಳೆಯುವಂಥವ್ರು ಇದ್ರು ಅಂದ್ರೆ ಉಣ್ಣೆಗಳಿಗೆ ಬಣ್ಣವನ್ನು ಕೊಡಲಿಕ್ಕೆ ಈ ಒಂದು ಮರವನ್ನು ಉಪಯೋಗಿಸ್ತಾರೆ. ಆದರೆ ಈ ಒಂದು ಗಂಧದ ಮರದ ಪುಡಿಯನ್ನ ಆಹಾರದೊಂದಿಗೆ ಸೇವನೆ ಮಾಡುವುದರಿಂದ ಹಲವಾರು ರೀತಿಯ ಕಾಯಿಲೆಗಳು ಕೂಡ ಶಮನವಾಗ್ತವ. ಆದರೆ ಈ ಒಂದು ಕೆಂಪಾಗಿರುವಂಥ ಗಂಧ ಬಹಳಷ್ಟು ಬೆಲೆ ಬಾಳುವಂಥದ್ದು, ಅದಕ್ಕೆ ಬೆಲೆನೂ ಕೂಡ ಜಾಸ್ತಿ ಇದೆ. ಆದರೆ ಆಸ್ಟ್ರೇಲಿಯಾ ಹಾಗೂ ಹವಾಯಿ ದ್ವೀಪಗಳಲ್ಲಿ ಏನು ಬೆಳೆಯುವಂಥ ಕೀಳು ಮಟ್ಟದ ಆ ಒಂದು ಗಂಧದ ಮರಗಳನ್ನ ಇದ್ರ ಬದಲಾಗಿ ಏನು ಉಪಯೋಗಿಸುವಂಥದ್ದು ಕೂಡ ಇದೆ. ಆದರೆ ಗಂಧದ ಕೊರಡು ಪ್ರಯೋಜನಕಾರಿ ಆದ್ರೂ ಕೂಡ ಏನು ಗಂಧದ ಮರ ಮಾತ್ರ ಒಂದು ಪರೋಪಜೀವಿ ಅಂತಲೂ ಕೂಡ ಹೇಳಬೇಕಾಗ್ತದೆ ನಾವಿಲ್ಲಿ. ಯಾಕಂದ್ರೆ ಇದನ್ನ ಯಾಕೆ ನಾನು ಇಲ್ಲಿ ವ್ಯಕ್ತಪಡಿಸ್ತೀನಿ ಅಂತ ಹೇಳಿ ನಿಮ್ಗೆಲ್ಲರಿಗೂ ಕೂಡ ಗೊತ್ತಿರಬಹುದು. ಆ ಒಂದು ಗಂಧದ ಮರದ ಬಗ್ಗೆ ಯಾವುದರ ಸಲುವಾಗಿ ಬೆಳೀತಾರ, ಅದರಿಂದ ಆಗುವಂಥ ಏನು ಪ್ರಯೋಜನಗಳು ಅಂತ ಹೇಳಿ ಅದ್ರ ಬಗ್ಗೆನೂ ಕೂಡ ಒಂದು ಸ್ವಲ್ಪ ಜ್ಞಾನವನ್ನ ಇರಬೇಕು ನಮ್ಮಲ್ಲಿರುವಂಥ ಜನರಿಗೆ ಅಂತ ಹೇಳಿ ನಾನು ಇಲ್ಲಿ ಭಾವಿಸ್ತಿದ್ದೇನೆ. ಆದರೆ ಅದರ ಒಂದು ಹಸಿರು ಎಲೆಗಳನ್ನ ಏನು ಹೊಂದಿರುವಂಥ ಅದರ ಒಂದು ದ್ಯುತಿ ಸಂಶ್ಲೇಷಣೆಯಿಂದ ಏನಾದರೂ ಆಹಾರ ತಯಾರಿಸುವಂಥದ್ದನ್ನ ನಿಜವಾದರೆ ಇದು ತನ್ನ ಬೇರುಗಳನ್ನ ಕೆಲವೊಂದಿಷ್ಟು ಗಿಡ ಮರಗಳ ಬೇರುಗಳಿಗೆ ನೀರಾಗಿರಬಹುದು, ಹಾಗೇನೆ ಅವುಗಳ ಒಂದು ಲವಣವನ್ನು ಕುದಿಸಲಾಗ್ತದ. ಇದ್ರ ಬಗ್ಗೆನೂ ಒಂದಿಷ್ಟು ಸ್ಪಷ್ಟವಾಗಿ ಗಮನದಾಗಿರ್ಬೇಕು ನಿಮಗೆ ಇದ್ರ ಬಗ್ಗೆ ಏನಂತ ಹೇಳಿ. ಇದನ್ನು ಕೂಡ ಒಂದು ಸ್ವಲ್ಪ ಸ್ಪಷ್ಟವಾಗಿ ಗಮನಿಸ್ರಿ ನೀವು. ಆದರೆ ಗಂಧದ ಮರದ ಬೆಳೆಗೆ ಏನು ಬರಬಹುದಾದಂಥ ಅತ್ಯಂತ ಅಪಾಯವಾದಂಥ ಒಂದು ದೊಡ್ಡ ರೋಗ ಯಾವುದು ಅಂದರೆ ಇಟಿ ರೋಗ. ಇಟಿ ರೋಗ ಮೀನ್ಸ್ ಸ್ಟೈಕ್ ರೋಗ, ಎರಡೂ ಕೂಡ ಒಂದೇ ಅರ್ಥ. ಅದು ಒಂದು ಮಾರಕವಾದಂಥ ವೈರಸ್ ರೋಗ ಅದು. ಆದರೆ ಕನಿಷ್ಠವಾಗಿ ಮೂರು ದಶಕಗಳಿಂದ ನಮ್ಮ ಒಂದು ವಿಜ್ಞಾನಿಗಳು ಇಂಥ ಈ ಒಂದು ವ್ಯಾಧಿಯನ್ನು ಹೊಡೆದೋಡಿಸಲಿಕ್ಕೆ ಏನು ಹೆಣಗಾಡ್ತಿದ್ದಾರೆ. ಆದರೆ ಕೆಲವೊಂದಿಷ್ಟು ಕೀಟಗಳು ಇಂಥ ಈ ಒಂದು ರೋಗವನ್ನ ಏನು ಬಲಿಯಾದಂಥ ಮರಗಳು ಮುರುಟಿಕೊಳ್ತಾವ. ಆದರೆ ಆ ಒಂದು ಗಂಧದ ಮರ ಪೂರ್ತಿಯಾಗಿ ಬೆಳೆಯಲಿಕ್ಕೆ ಕನಿಷ್ಠವಾಗಿ ಇಪ್ಪತ್ತರಿಂದ ಮೂವತ್ತು ವರ್ಷ ಬೇಕಾಗ್ತಾವ. ನಮ್ಮಲ್ಲಿರುವಂಥ ಜನರಿಗೆ ಒಂದು ಮನೋಭಾವನೆಯನ್ನು ಕೂಡ ವ್ಯಕ್ತಪಡಿಸಬಹುದು. ಮೂವತ್ತು ವರ್ಷ ಅಂದ್ರೆ ಎಲ್ಲಿ ಏನು ಸುದ್ದಿ ಅಂತ ಹೇಳಿ, ಹೌದಾ ಇಲ್ಲ? ಆ ಒಂದು ಮೂವತ್ತು ವರ್ಷದ ನಂತರ ಅದರ ಒಂದು ಕಾಂಡದ ವ್ಯಾಸವೂ ಕೂಡ ಸುಮಾರು ಮೂವತ್ತು ಸೆಂಟಿಮೀಟರ್ ವರೆಗೆ ಏನು ಕಡಿದು ಹಾಕಿರುವಂತ ಅಂತ ಒಂದು ಮರವನ್ನ ನೆಲಗದ್ದೆಗಳಲ್ಲಿ ನೆಟ್ಟಿರ್ತಾರ. ಆದರೆ ಗೆದ್ದಲು ಇದರ ಅನುಪಯುಕ್ತ ಹೊರ ತೊಗಟೆಯನ್ನ ತಿಂದು ಶುಚಿಯನ್ನ ಕೂಡ ಮಾಡಲಾಗ್ತದ. ಹಾಗೇನೆ ಅದರ ಒಂದು ಸುಗಂಧಯುಕ್ತ ತಿರುಳನ್ನ ಏನು ಮುಟ್ಲಿಕ್ಕೆ ಆಗೋದಿಲ್ಲ. ಆದ್ರೆ ಅದರ ಒಂದು ತಿರುಳುಗಳನ್ನ ಚಿಕ್ಕ ಚಿಕ್ಕ ತುಂಡುಗಳನ್ನಾಗಿ ಕತ್ತರಿಸಿಕೊಂಡು ಹಂತ ಹಂತವಾಗಿ ಒಣಗಿಸ್ತಾ ಇರ್ತಾರೆ. ಆಮೇಲೆ ಆ ಒಂದು ಗಂಧವನ್ನು ಉತ್ಪತ್ತಿ ಮಾಡುವಂಥದ್ರಲ್ಲಿ ಆಗಿರಬಹುದು, ಹಾಗೇನೆ ರಫ್ತು ಮಾಡುವಂಥದ್ದರಲ್ಲಿ ಆಗಿರಬಹುದು. ನಮ್ಮ ಈ ಒಂದು ಭಾರತ ಜಗತ್ತಿನಲ್ಲೇ ಮೊದಲೇ ಸ್ಥಾನ. ಗಂಧವನ್ನು ಬೆಳೆಯಲಿಕ್ಕೆ ನಮ್ಮ ಭಾರತ ಜಗತ್ತಿನಲ್ಲೇ ಮೊದಲೇ ಸ್ಥಾನ. ಆದರೆ ಪ್ರಾಚೀನ ಚರಿತ್ರೆಯಲ್ಲಿ ಈಜಿಪ್ಟ್ ಮತ್ತು ಭಾರತ ಗಂಧದ ಕೊರಡುಗಳನ್ನ ರಫ್ತನ್ನ ಮಾಡ್ತಾನೆ ಇರ್ತದ. ಹಾಗೇನೆ ಪ್ರಾಚೀನ ಚರಿತ್ರೆಯಲ್ಲಿ ಈಜಿಪ್ಟ್ ಮತ್ತು ರೋಮನ್ಗಳಿಗೆ ಭಾರತದಲ್ಲಿರುವಂಥ ಗಂಧದ ಕೊರಡುಗಳನ್ನ ರಫ್ತನ್ನು ಕೂಡ ಮಾಡಲಾಗ್ತದ. ಒಂಬತ್ತನೇ ಹತ್ತರಷ್ಟು ನಮ್ಮ ಈ ಒಂದು ಭಾರತದಲ್ಲಿ ಇರುವಂಥದ್ದು.
ಎಲ್ಲರಿಗೂ ಒಂದು ಗಮನದಾಗಿರಬೇಕು. ಆದರೆ ವರ್ಷದಲ್ಲಿ ಒಂದು ಕೋಟಿ ರೂಪಾಯಿಯ ಸುಮಾರು ಒಂದು ಲಕ್ಷ ಕಿಲೋಗ್ರಾಂನಷ್ಟು ಈ ಒಂದು ಗಂಧ ಭಾರತದಿಂದ ರಫ್ತಾಗ್ತದ. ಆದರೆ ಮೈಸೂರು ಗಂಧದ ನಾಡು. ಹಾಗೇನೆ ಭಾರತದ ವಾರ್ಷಿಕ ಉತ್ಪನ್ನದಲ್ಲಿ ಶೇಕಡ ಅರವತ್ತೈದರ ಪ್ರಮಾಣದಲ್ಲಿ ಈ ಒಂದು ಮೈಸೂರಿನಿಂದನೇ ಬರುವಂಥದ್ದು. ಆದರೆ ಕಾಡುಗಳಲ್ಲಿ ತನ್ನಷ್ಟಕ್ಕೆ ತಾನೇ ಗಂಧದ ಮರಗಳನ್ನು ಬೆಳೀತಾನೆ ಇರ್ತಾವ. ಎಲ್ಲ ಗಂಧದ ಮರಗಳು ಎಲ್ಲೇ ಬೆಳೆದ್ರೂ ಕೂಡ ಅವುಗಳಿಗೆ ಸರ್ಕಾರದ ಸ್ವತ್ತನ್ನ ಕಂಪಲ್ಸರಿಯಾಗಿ ಮಾಡಿಸಬೇಕು. ಹಾಗೇನೆ ಆ ಒಂದು ಸ್ವತ್ತನ್ನ ಭೂಮಿಯಲ್ಲಿ ಬೆಳೆದಿದ್ರು ಕೂಡ ಯಾವುದೇ ಒಬ್ಬ ವ್ಯಕ್ತಿ ಇರಲಿ, ಸರ್ಕಾರದ ಒಂದು ಒಪ್ಪಿಗೆ ಇರಲಾರ್ದೇನೆ ಆ ಒಂದು ಗಂಧದ ಮರಗಳನ್ನು ಕಡಿಯಲಿಕ್ಕೆ ಪ್ರವೇಶ ಇರುವುದಿಲ್ಲ. ಹಾಗೇನೆ ಸಾಗಿಸುವಂಥದ್ದಾಗಿರಬಹುದು, ಅದಕ್ಕೂ ಕೂಡ ಒಂದು ರೀತಿ ಎಣ್ಣೆಯನ್ನು ಪಡ್ಕೊಳ್ಳಲಿಕ್ಕೆ ಅದನ್ನು ಕೂಡ ನಿಷಿದ್ಧವಾಗಿರ್ತದ. ಆದರೆ ಈ ಗಂಧದ ಮರದ ಕೆತ್ತನೆಯ ಕೆಲಸಗಳು ದೇಶ ವಿದೇಶಗಳಲ್ಲಿಯೂ ಕೂಡ ಪ್ರಸಿದ್ಧಿಯನ್ನು ಪಡೆದುಕೊಂಡಿರ್ತಾವ. ಅದರಿಂದ ಬಾಚಣಿಕೆ ಆಗಿರಬಹುದು, ಆನಂತರ ಬೀಸಣಿಕೆ ಆಗಿರಬಹುದು, ಹಾಗೇನೆ ಆಭರಣದ ಪೆಟ್ಟಿಗೆ ಆಗಿರಬಹುದು, ಆನಂತರ ಮೂರ್ತಿಗಳನ್ನು ತಯಾರಿಸಲಿಕ್ಕೆ ಉಪಯೋಗ ಮಾಡಲಾಗ್ತದ. ಆದರೆ ಗಂಧದ ಮರದ ಒಂದು ಪುಡಿಯಿಂದ ಅಗರಬತ್ತಿಗಳಂತ ನಿತ್ಯವಾಗಿ ಬಳಸುವಂಥ ಉಪಯೋಗಗಳನ್ನು ಕೂಡ ತಯಾರಿಸಲಿಕ್ಕೆ ಬಹಳ ಉಪಯುಕ್ತವಾಗ್ತದ. ಆದರೆ ಗಂಧದ ಎಣ್ಣೆಯನ್ನ ಪರಿಮಳದ ಒಂದು ದ್ರವ್ಯವಾಗಿಯೂ ಕೂಡ ಬಳಕೆ ಮಾಡಲಾಗ್ತದ. ಅದರ ಜೊತೆಗೇನೆ ಹಲವಾರು ರೀತಿಯ ಸೌಂದರ್ಯವರ್ಧಕ ತಯಾರಿಕೆಯಲ್ಲಿಯೂ ಕೂಡ ಉಪಯೋಗಿಸಲಾಗ್ತದ. ಇದರ ಒಂದು ವಾಸನೆ ಕ್ರಿಮಿಕೀಟಗಳಿಗೆ, ಘಾಟಿಗಳಿಗೆ ಅಹಿತವಾಗಿರುವಂಥದ್ದು. ನೋಡಬಹುದು ನೀವು ಯಾವ ರೀತಿಯಾಗಿ ವಾಸನೆ ಇರುವಂಥದ್ದು ಅಂತ ಹೇಳಿ. ಹಾಗೇನೆ ಬೆಲೆ ಬಾಳುವಂಥ ವಸ್ತುಗಳನ್ನ ಕವಾಟುಗಳಿಗೆ ಇದನ್ನು ಕೂಡ ಲೇಪಿಸುವುದರಿಂದ ಗಂಧದ ಎಣ್ಣೆ ಒಂದು ರೀತಿ ಔಷಧಿಯನ್ನಾಗಿ ಕೂಡ ಬಳಕೆ ಮಾಡಲಾಗ್ತದ. ಯಾವುದೇ ರೀತಿಯಾಗಿ ಉರಿ ಮೂತ್ರ ರೋಗ ಆಗಿರಬಹುದು, ಹಾಗೇನೆ ಮೂತ್ರಕೋಶಗಳ ಊತ ಆಗಿರಬಹುದು, ಆನಂತರ ಪಿತ್ತಕೋಶದ ಕ್ಷಯ ಆಗಿರಬಹುದು, ಕೆಮ್ಮು ಹಾಗೇನೆ ಕೆಲವೊಂದಿಷ್ಟು ಮೇಹ ರೋಗಗಳಿಗೆ ಚಿಕಿತ್ಸೆಯನ್ನು ಪಡ್ಕೊಳ್ಳುವಾಗ ಈ ಒಂದು ಗಂಧದ ಮರದ ಎಣ್ಣೆಯನ್ನು ಉಪಯೋಗಿಸ್ತಾರ. ಆನಂತರ ಸ್ವಾನಿಯ ಉರಿಯೂತ ರೋಗ ಆಗಿರಬಹುದು, ಹಾಗೇನೆ ಚರ್ಮದ ರೋಗಗಳ ಚಿಕಿತ್ಸೆಯಲ್ಲಿನೂ ಕೂಡ ಆ ಒಂದು ಗಂಧವನ್ನ ನೀರಿನಲ್ಲಿ ಅರೆದುಕೊಂಡು ಚರ್ಮದ ಮೇಲೆ ಲೇಪಿಸ್ತಾರ. ನೋಡಬಹುದು ನೀವು. ಇದನ್ನ ಯಾವುದೇ ರೀತಿಯಾಗಿ ತಲೆಗೆ ಹಚ್ಕೊಳ್ಳುವುದರಿಂದ ಜ್ವರವನ್ನ ಕೂಡ ಕಡಿಮೆ ಆಗ್ತದ. ಹಾಗೇನೆ ಗಂಧದ ಮರಗಳ ಒಂದು ಕೊರಡುಗಳನ್ನ ಅದರಲ್ಲಿ ಇರುವಂತ ಬೇರುಗಳನ್ನ ಬಟ್ಟೆ ಇಳಿಸುವುದರಿಂದ ಒಂದು ರೀತಿ ಗಂಧದ ಎಣ್ಣೆಯನ್ನು ಕೂಡ ಪಡ್ಕೊಳ್ಳಬಹುದಾಗಿರ್ತದ. ಇದರಲ್ಲಿ ಸ್ಪಷ್ಟವಾಗಿ ಏನಂದ್ರೆ ನಮ್ಮ ಕರ್ನಾಟಕದಲ್ಲಿ ಸಂಬಂಧಪಟ್ಟಂತೆ ಮೈಸೂರು ಹಾಗೂ ಶಿವಮೊಗ್ಗದಲ್ಲಿ ಸ್ಥಾಪಿತವಾಗಿರುವಂತ ಗಂಧದ ಎಣ್ಣೆಯ ಒಂದು ಕಾರ್ಖಾನೆಗಳಲ್ಲಿ ನಮ್ಮ ಈ ಒಂದು ಭಾರತದಲ್ಲಿ ಗಂಧದ ಎಣ್ಣೆಯನ್ನ ಉತ್ಪತ್ತಿಯನ್ನ ಮಾಡುವಂತದರ ಅರ್ಧದಷ್ಟು ಅದರ ಒಂದು ತಯಾರಿಕೆಯನ್ನು ಕೂಡ ಮಾಡಲಾಗ್ತದ ನೋಡಿ. ಆದರೆ ಜಗತ್ತಿನಲ್ಲಿ ಗಂಧದ ಎಣ್ಣೆ ಉತ್ಪತ್ತಿಯಲ್ಲಿ ಶೇಕಡಾ ಪ್ರಮಾಣ ಸಿಕ್ಸ್ ಬೈ ಸೆವೆನ್ ರಷ್ಟು ನಮ್ಮ ಈ ಒಂದು ಭಾರತದಿಂದ ಬರ್ತದ. ಆದರೆ ಲಂಡನ್ ಆಗಿರಬಹುದು, ಆನಂತರ ನ್ಯೂಯಾರ್ಕ್ ಆಗಿರಬಹುದು, ಹಾಗೇನೆ ಪ್ಯಾರಿಸ್ ಆಗಿರಬಹುದು, ಆನಂತರ ಟೋಕಿಯೋ ಆಗಿರಬಹುದು, ಇಂಥ ಕೆಲವೊಂದಿಷ್ಟು ನಗರಗಳಲ್ಲಿ ಗಂಧದ ಎಣ್ಣೆಯನ್ನ, ಗಂಧದ ಇತರೆ ಸಾಮಗ್ರಿಗಳನ್ನ ಮಾರಾಟ ಮಾಡಲಿಕ್ಕೆ ನಮ್ಮ ಈ ಒಂದು ಮೈಸೂರು ಸರ್ಕಾರದಿಂದ ಪ್ರತಿನಿಧಿಗಳು ಕೂಡ ಇರ್ತಾರೆ. ಆದರೆ ನಮ್ಮ ಈ ಒಂದು ಭಾರತ ದೇಶದಲ್ಲಿ ತಯಾರಾಗಿರುವಂತಹ ಒಂದು ಗಂಧದ ಎಣ್ಣೆಯಲ್ಲಿ ಮೂರನೆಯ ಒಂದಾಂಶದಷ್ಟು ಇಲ್ಲೇ ಉಪಯೋಗಿಸಲಾಗ್ತದ. ಆದರೆ ಉಳಿದಿರುವಂಥದ್ದನ್ನ ಅಮೆರಿಕದ ಸಂಯುಕ್ತ ಸಂಸ್ಥಾನ ಆಗಿರಬಹುದು, ಆನಂತರ ಇಂಗ್ಲೆಂಡ್ ಆಗಿರಬಹುದು, ಹಾಗೇನೆ ಫ್ರಾನ್ಸ್ ಆಗಿರಬಹುದು, ಸ್ವಿಟ್ಜರ್ಲ್ಯಾಂಡ್ ಆಗಿರಬಹುದು, ಇಟಲಿ, ಜಪಾನ್, ಆನಂತರ ಆಸ್ಟ್ರೇಲಿಯಾ ಮತ್ತು ಜರ್ಮನಿಗಳಿಗೆ ಇದರ ಒಂದು ರಫ್ತನ್ನು ಕೂಡ ಮಾಡ್ತಾರ. ಮುಂದಿನ ಮಾಹಿತಿಯಲ್ಲಿ ನಿಮಗೆ ಮತ್ತೆ ಸಿಗ್ತೀನಿ. ಎಲ್ಲರಿಗೂ ಧನ್ಯವಾದ. ಜೈ ಹಿಂದ್, ಜೈ ಭಾರತ, ವಂದೇ ಮಾತರಂ.